ಕ್ಯೂಬ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು.
ಫೈನಲ್ ಔಟ್ಪುಟ್ ಹಿಂಗಿದೆ, ಎತ್ಕ ಎತ್ತದು.
ಚಪಾತಿ ಮಾಡಿ ತಿನ್ನೋದು. ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ನೋಡಿ ನೀಟಾಗಿ ಚೆನ್ನಾಗಿರುತ್ತೆ ಸೈಡಲ್ಲಿ.
ಸೈಡ್ ಇಷ್ಟ ಅಂದರೆ ಸೈಡ್ಗೆ ಹಾಕೋವಾಗ ನೀನು ಯಾಕೆ ಅದ್ರಲ್ಲಿ ಹಾಕೊಂತಿದ್ಯಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನಗೆ ಮಾತ್ರ ಸಕ್ಕರೆ ಅಂದರೆ ಜಾಸ್ತಿ ಆಗಲ್ಲ. ಮಿಕ್ಸ್ ಮಾಡಬೇಕು ಮೆಲ್ಲಕ್ಕೆ.
ಒಂದ್ರ ಮೇಲೆ ಒಂದು ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಒಂದು ಇಲ್ಲಿ ಹಾಕಿದ್ದಾಳೆ, ಇನ್ನೊಂದು ಎಲ್ಲಿ ಹಾಕಿದ್ದಾಳೆ ಗೊತ್ತಾ? ನನ್ನ ಕೈ ಮೇಲೆ ಹಾಕಿದ್ದಾಳೆ. So hi guys, welcome back to my YouTube channel. So ಇವತ್ತೇನಪ್ಪ ಅಂದರೆ ತುಂಬ ದಿನ ಆದಮೇಲೆ Cookingvlog ಮಾಡ್ತಾಯಿದ್ವಿ. ಸೊ ಈ ನಡುವೆ ಮಾಡೇ ಇಲ್ಲ, ತಿಂಗ್ ತುಂಬ ತಿಂಗಳಾಗ್ಬಿಡುತ್ತೆ ಅನಿಸುತ್ತೆ. ಸೊ ಹಂಗಾಗಿ ಇವತ್ತು ಆ್ಯಕ್ಚುಲಿ ಸಂಡೇ ಇರೋದ್ರಿಂದ ಸೊ ಇವತ್ತು ನಾನು ರೂಲ್ ಪ್ರಕಾರ ತುಂಬ ದಿನ ಆಗಿತ್ತು ಚಿಕನ್ ತಿಂದ್ಬಿಟ್ಟು ಚಿಕನ್ ತಿನ್ನೋಣ ಅಂತ ಅಂದ್ಕೊಂಡೆ. ಸೊ ಚಿಕನ್ ತಿಂದರೆ ನಾನು ಒಬ್ಬನೇ ತಿಂತೀನಿ, ಇವಳು ಬಂದು ವೆಜ್ ಇದ್ದಾಳೆ, ನಾನು ನಾನ್ ವೆಜ್ಜು. ಸೊ ಹಂಗಾಗಿ ಇವಳ ಜೊತೆ ಸೇರಿದಾಗಿಂದ ನಂದು ಸ್ವಲ್ಪ ನಾನ್ ವೆಜ್ ಎಲ್ಲ ತುಂಬ ಕಡಿಮೆ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅವಳು ತಿನ್ನಲ್ಲ ಅಂತ ನಾನು ನನಗೂ ರೂಢಿ ತಪ್ಪೋಗ್ಬಿಟ್ಟಿದೆ, ನನಗೂ ವೆಜ್ ರೂಢಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನಂದರೆ ಸೊ ಪನ್ನೀರ್ ಗ್ರೇವಿನೂ ಮತ್ತು ಚಪಾತಿ ಮಾಡ್ತಾಯಿದ್ವಿ. ಸೊ ಬನ್ನಿ, ನಾವು ಹೆಂಗೆ ಮಾಡ್ತೀವಿ ಪನ್ನೀರ್ನ, Panner Gravy ಮತ್ತು ಚಪಾತಿ ಹೆಂಗೆ ಮಾಡ್ತೀವಿ ಇವತ್ತು ಇವತ್ತಿನ ಮಸ್ತ್ ಮಜವಾಗಿರುತ್ತೆ. ಸೊ ಮೇಡಮನ್ನು ಇಬ್ಬರು ಸೇರ್ಬಿಟ್ಟು ಮಾಡ್ತೀವಿ. ಸೊ ಫಸ್ಟ್ ಇವಾಗ ಫಸ್ಟ್ ಚಪಾತಿ ಮಾಡಬೇಕಾದ್ರೆ ಚಪಾತಿಗೆ ಸೊ ಪ್ರಾಪರಾಗಿ ಮಾಡೋಕ್ಕೆ ಬರಲ್ಲ ಅಂದರೆ ಅಂದರೆ ನಾರ್ಮಲಾಗಿ ಮಾಡ್ತೀನಿ. ಬಟ್ ಇವತ್ತು ಮೇಡಮ್ ಹೆಲ್ಪ್ ತೊಗೊಂಡು ಸೊ ನೀಟಾಗಿ ಹೆಂಗೆ ಮಾಡ್ಬೇಕಂತ ಅವಳು ನಂಗೆ ಹೇಳ್ಕೊಡ್ತಾಳೆ, ಅದ್ರ ಪ್ರಕಾರ ಮಾಡ್ತೀನಿ. ಫಸ್ಟ್ ಇವಾಗ ಒಂದು ಬೌಲಲ್ಲಿ ನೀರಿದೆ, ಸೊ ಇದ್ರಲ್ಲಿ ಉಪ್ಪು ಹಾಕಿದ್ದೀನಿ, ಉಪ್ಪು ಕಾಣಲ್ಲ. ಸೊ ಅದಕ್ಕೆ ಇವಾಗ ಇದೇನು ಗೋಧುಮೆ ಹಿಟ್ಟು, ಹಾಂ ಹಿಟ್ಟು ಹಾಕ್ತಿದ್ದೀನಿ, ಹಸಿ ಎಲ್ಲ ಎಲ್ಲ ಹಾಕದಾ.
ಹ್ಞೂ ಹೌದು. ಹ್ಞೂ
ಸೊ ಇದು ಹೇಳ್ಕೊಡ್ತಿದ್ದೆ ಮೇಡಮ್ ನನಗೆ, ಇದನ್ನು ಕಲ್ಸ್ಕೊತೀನಿ ನಾನು ಇವಾಗ.
ಸಾಕು ಸಾಕು.
ಸಾಕಾ?
ಹ್ಞೂ
ಇವಳಿಂದ ಇವಾಗ ಮುದ್ದೆ ಮಾಡೋಕೆ ಬರ್ತಿರ್ಲಿಲ್ಲ ನನಗೆ, ಸೊ ಮುದ್ದೆ ಕಲ್ಕೊಬಿಟ್ಟೆ. ಸೊ ಅದು ಒಂದಿನ ಯಾವತ್ತಾದರೂ ಒಂದಿನ ಮುದ್ದೆ ಬೇಕಾದ್ರೆ ಮಾಡೋಣ. ಸೊ ನೀಟಾಗಿ ಮಾಡ್ತೀನಿ ನಾನು, ಇವಾಗ ಅವಳಿಗಿಂತ ಚೆನ್ನಾಗಿ ಮಾಡ್ತೀನಿ ಮುದ್ದೆ. ಹಂಗೇನೆ ನಮಗೆ ಸ್ವಲ್ಪ ಯಾರನ್ನ ಹೇಳ್ಕೊಟ್ಬಿಟ್ರೆ ಎಲ್ಲ ಕಲ್ತು ಬಿಡ್ತೀವಿ ನಾವು. ಸೊ ಅಂತ ಹಂಗೆ ನಾವು ಉತ್ತರ ಕರ್ನಾಟಕದವರು. ಸೊ ಇವಾಗ ಇದಕ್ಕೆ ಎಷ್ಟು ನೀರು ಬೇಕಷ್ಟು ಹಾಕೊಂಡಿದ್ದೀನಿ. ಸೊ ಈಗ ಮೆತ್ತಗಾಗ್ತಿದೆ. ಏ ಹಾಕೋದ ಇನ್ನು ಹಾಕೋದ ನೀರು ಸಾಕ?
ಹ್ಞೂ ಸಾಕು ಸಾಕು ಇಚ್ಕೊ.
ಇನ್ನು ನೀರು ಹಾಕ. ಸರಿ ಗಾಯ್ಸ್, ಇದು ಇದೆಲ್ಲ ಇವಾಗ ಇದು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ನಂಗೆ ಗೊತ್ತು. ಸೊ ಹಂಗಾಗಿ ಇದೆಲ್ಲ ನೀಟಾಗಿ ಮಾಡಿಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ಓಕೆ, ನೋಡಿ ಹಂಗೆ ಹಿಂಗೆ ಹೇಳ್ಕೊಟ್ರು ಮೇಡಮ್. ಸೊ ಮಾಡಿದೆ. ಸೊ ನನಗೆ ಇದು ಈ ಥರ ಇದಕ್ಕೆ ಎಣ್ಣೆ ಹಾಕ್ಬೇಕಂತ ಗೊತ್ತಿರಲಿಲ್ಲ. ನಾನು ಮಾಮೂಲಿ ಮಾಡಿದೆ ಅದು ಇದು ಇದೆಲ್ಲ ಮಾಡಿಕೊಂಡು ಅದ್ರ ಮೇಲೆ ಎಣ್ಣೆ ಹಾಕಿ ಎಣ್ಣೆ ಹಾಕ್ದೇ ಮಾಡ್ತಿದ್ದೆ. ಸೊ ಹಂಗಾಗಿ ಕೈಯಲ್ಲಿ ಅಂಟೋದು ಅದು ನೀಟಾಗಿ ಬರ್ತಿರ್ಲಿಲ್ಲ ನನಗೆ. ಸೊ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸೊ ಇದೆಲ್ಲ ಸ್ಮೂತಾಗಿ ಬರುತ್ತೆ ನೋಡಿ, ಕೈಗೆ ಹತ್ತಿರದೆಲ್ಲ ಹೋಗುತ್ತೆ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಎತ್ತಿಡೋಣ ಸೈಡ್ಗೆ. ಸೊ ಎತ್ತಿಟ್ಟು ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸಾ ಸೊ ಹದಿನೈದು ನಿಮಿಷ ಸೈಡ್ ಇಟ್ಟರೆ ಅವಾಗ ನೀಟಾಗಿ ಬರುತ್ತೆ ಚಪಾತಿ.
ಹ್ಞೂ
ಸೊ ಏನು ನೋಡಿ ಹಿಂಗಾಗಿದೆ. ಸೊ ಗ್ಯಾಪಲ್ಲಿ ಈಗ ಕೈ ತೊಳ್ಕೊಂಡು ಸೊ ಮೇಡಮ್ ಹಂಗೆ ಕಾಫಿ ಮಾಡ್ಕೊಂಡು ಬಂದಿದ್ದಾಳೆ. ಯಾವಾಗಲೂ ಜೀವನದಲ್ಲಿ ಏನು ಗೊತ್ತಾ ಗೈಸ್, ನೀವು ಯಾವತ್ತೂ ಅವು ಮನೇಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ ಅವ್ರ ಮೇಲೆ ಎಷ್ಟು ಬಿಡಬಾರ್ದು. ಸೊ ಅವ್ರ ಜೊತೆ ಹೆಲ್ಪ್ ಮಾಡಬೇಕು. ಅವ್ರಿಗೆ ಹೆಲ್ಪ್ ಅವ್ರಿಗೆ ಹೆಲ್ಪ್ ಮಾಡೋದ್ರಿಂದ ಅಡುಗೆಲಿ ಹೆಲ್ಪ್ ಮಾಡಿ, ನೀವು ಬೇರೆ ಕಡೆ ಎಲ್ಲೆಲ್ಲಿ ಹೆಲ್ಪ್ ಮಾಡ್ತಾರೋ ಗೊತ್ತಿಲ್ಲ, ಅಡುಗೆ ಅಡುಗೆಲಿ ಹೆಲ್ಪ್ ಮಾಡಿದ್ರೆ ಅವ್ರು ತುಂಬ ಖುಷಿ ಆಗ್ತಾರೆ. ಯಾಕಂದರೆ ಅವ್ರಿಗೆ ಎಷ್ಟೋ ಅವ್ರಿಗೂ ಆಸೆ ಇರುತ್ತೆ, ಅವರು ರೆಸ್ಟ್ ಮಾಡಬೇಕು. ಸೊ ನಾವು ಯಾವಾಗಲೂ ಅಡುಗೆ, ಯಾಕಂದರೆ ಹೆಣ್ಮಕ್ಳ ಜೀವನ ಅಂದ್ರೆ ಹಂಗೆ ಯಾವಾಗಲೂ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದಿರ್ತಾರೆ. ಸೊ ನಮ್ಮ ನಮ್ಮ ಕೈಲಿ ನಮ್ಮ ಕೈಯಲ್ಲಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಬೇಕು. ಇಲ್ಲ ಸ್ವಲ್ಪ ದಿನ ರೆಸ್ಟ್ ಅವು ಒಂದು ಒಂದು ವಾರ ರೆಸ್ಟ್ ಕೊಡೋದು, ಆ ಥರ ಮಾಡೋದ್ರಿಂದ ಖುಷಿ ಆಗುತ್ತೆ, ಅವ್ರಿಗೂ ಸ್ವಲ್ಪ ರಿಲೀಫ್ ಇರುತ್ತೆ. ಸೊ ಅವರು ಇವಾಗ ಗಂಡು ಮಕ್ಳು ಅಂದ ತಕ್ಷಣವೇ ಹೊರಗಡೆ ಹೋಗಿ ದುಡ್ಕೊ ಬರೋದು, ಸೊ ಇಷ್ಟೇ ಇರಬಾರ್ದು. ನಾವು ಇವಾಗ ನಾವು ಹೆಂಗೆ ಹೋಗಿ ದುಡ್ಕೊ ಬರ್ತೀವಿ, ಅವ್ರು ಹೇಳ್ಬೇಕಂದ್ರೆ ನಮ್ಮ ವೈಫ್ ಅವಳು ಅಷ್ಟು ಹೊರಗಡೆ ಹೋಗಿ ದುಡ್ಕೊ ಬರ್ತಾಳೆ. ಸೊ ಹಂಗಾಗಿ ನನಗೆ ಯಾವಾಗಲೂ ಒಂದು ಅನ್ಸೋದೇನೆಂದರೆ, ಸೊ ಅವಳು ಅವಳು ಏನು ಕೆಲಸ ಮಾಡ್ತಾಳೆ ಅದಕ್ಕಿಂತ ಅರ್ಧ ನಾನು ಸಮ ಸಮಾನ ಮಾಡಿದ್ರೆ ಅವಾಗ ಅವಳು ಅವಳು ಖುಷಿಯಾಗಿರ್ತಾಳೆ, ನಾನು ಖುಷಿಯಾಗಿರ್ತೀನಿ. ಸೊ ಹಂಗಾಗಿ ನನಗೆ ಅಡುಗೆ ಮಾಡೋದ್ರಿಂದ ಆಮೇಲೆ ಅವ್ಳಿಗೆ ಹೆಲ್ಪ್ ಮಾಡೋದ್ರಿಂದ ನನಗೆ ನನಗೆ ಆ್ಯಕ್ಚುಲಿ ತುಂಬ ಆಸೆ ನನಗೆ ಈ ಥರ ಎಲ್ಲ ಮಾಡಬೇಕಂದ್ರೆ. ಸೊ ಹಂಗಾಗಿ ನಂಗೆ ಗೊತ್ತಿಲ್ಲದೆ ಇರೋ ಅಡುಗೆನ ಅವಳು ಅವಳು ಎಷ್ಟು ಹೇಳ್ಕೊಟ್ಟಿದ್ದಾಳೆ ನನಗೆ. ಸೊ ಅವಳ ಜೊತೆ ಬಂದಾಗಿಂದ ನಾನು ತುಂಬ ಕಲ್ತಿದ್ದೀನಿ.
ಯಾವಾಗಲೂ ಸಕ್ಕರೆ ಹಾಕ್ಬೇಡ ಹಾಕ್ಬೇಡ ಅಂದರೆ ಒಂದಷ್ಟು ಸಕ್ಕರೆ ಹಾಕಿಕ್ಕಿರ್ತಾನೆ. ಸಕ್ಕರೆ ತಿಂದೇ ಬದುಕಿದ್ದಾನೇನೋ ನನಗೆ ಗೊತ್ತಿಲ್ಲ. ನನಗೆ ಮಾತ್ರ ಸಕ್ಕರೆ ಅಂದರೆ ಜಾಸ್ತಿ ಆಗಲ್ಲ, ಸ್ವೀಟ್ ಅಂದರೆ ಜಾಸ್ತಿ ಆಗಲ್ಲ ನನಗೆ.
ನಾರ್ಮಲ್ದಾನೆ ಹಾಕಿದ್ದೀನಿ ನಾನು.
ಏನು ನಾರ್ಮಲ್ ಹಾಕಿದ್ಯಾ?
ಕಾಲು ಲೀಟ್ರ್ ಹಾಲಿಗೆ ಎರಡು ಸ್ಪೂನ್ ಸಕ್ಕರೆ ಹಾಕ್ತಾರೆ ಎಲ್ಲರೂ, ಬೇಕಾದರೆ ಕೇಳು.
ಹಾಂ, ನನಗೆ ಆಗೋದೇ ಇಲ್ಲ ಜಾಸ್ತಿ. ನೀನು
ಏನು ಅಷ್ಟು ಜಾಸ್ತಿ ಆಗಿದೆ ಸಕ್ಕರೆ?
ಆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ಸಕ್ಕರೆ ಹಾಕಿದ್ಯಾ ಇಲ್ವಾ ಅಂತ. ಸಕ್ಕರೆ
ಅಂದರೆ ನಿನ್ನ ಮೂಗು ನಾಯಿಗಿಂತ ಸ್ಟ್ರಾಂಗ್ ಇದೆಯಾ?
ಹೌದು, ನಿನ್ನ ಮೂಗು ನಾಯಿಗಿಂತ ಸ್ಟ್ರಾಂಗ್ ಇಲ್ಲ ಅಲ್ಲ?
ನನ್ನ ಮೂಗು ಸ್ಟ್ರಾಂಗ್ ಇಲ್ಲ.
ಹಾಂ, ನಿನ್ನ ವೇಸ್ಟ್ ನನ್ನ ಮಗ. ಕೊರಿಯಾಂಡರ್ ಪೌಡ್ರ್ ಒಂದು, ಕರ್ಡು
ಹ್ಞೂ ಹ್ಞೂ
ಮತ್ತು ಪುದೀನ, ಮಿಂಟ್.
ಮಿಂಟ ನೀನು ಇಂಗ್ಲೀಷಲ್ಲಲ್ಲ, ನಂಗೆ ಎಲ್ಲೂ ಅವರು ಬರಲ್ಲ, ನನಗೂ ಬರಲ್ಲ, ನೀನು ನೀಟಾಗಿ ಕನ್ನಡದಲ್ಲಿ ಹೇಳು.
ಹಾಂ, ಇದು ಪುದೀನ.
ಪುದೀನ ಮಿಂಟ್ ಅಂದ್ರೆ ಗೊತ್ತಿಲ್ಲ ನನಗೆ, ಪುದೀನ ಅಂದರೆ ಗೊತ್ತು.
ಮಿಂಟ್ ಅಂದರೆ ಗೊತ್ತಿಲ್ವಾ? ಹಾಂ, ಪುದೀನ.
ಓಕೆ, ನಾವು ಕನ್ನಡದವರು, ನಾವು ಕನ್ನಡ ಮೀಡಿಯಮ್, ಹಂಗಾಗಿ ನಾವು ಪಕ್ಕ ಕನ್ನಡದವ್ರು.
ಹಾಂ, ಪುದೀನ. ಹ್ಞೂ.
ಇವಳಿಗೆ ಏನು ಬೇಕಂತ ಹೋಗೋಣ ಅಂತ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಏನೇನು ಬೇಕು ಇವಾಗ Panner Gravy ಮಾಡೋಕ್ಕೆ. ಸೊ ಎಲ್ಲ ಒಂದು ದಿವಸ ತೊಗೊಬೇಡ ಅಂತೇಳಿ ಅದು ಹತ್ರನೇ ಇತ್ತು, ನಡ್ಕೊಂಡು ಹೋಗೋಣ ಅಂದರೆ ಇಲ್ಲ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ಒಂದು ಹಾಫ್ ಕಿಲೋಮೀಟ್ರ್ ಹೋಗಿ ಬೈಕ್ ತೊಗೊಂಡು ಹೋಗಿದ್ಲು. ಓಕೆ, ಅದೊಂದು ಹೋಯ್ತು. ಸೊ ಎಲ್ಲ ಹಾಳಾಗೋಯ್ತು. ನೀಟಾಗಿ ತರಬೇಕಾ ಇವು ಎಲ್ಲ ತೊಗೊಂಬಂದಿದ್ರೆ ಮತ್ತೆ ಮೊಸರು ತಗೋಬಾ, ಮತ್ತು ಕೊರಿಯಾಂಡರ್ ತಗೋಬಾ, ಮಿಂಟ್ ತಗೋಬಾ ಹಿಂಗೆ ಹೇಳ್ತಾಳೆ. ಇವಾಗ ಮತ್ತೆ ತರಬೇಕು. ಈ ಚಳಿಲಿ ಎಷ್ಟು ಚಳಿ ಅಂದರೆ ಈ ಹೊರಗಡೆ ಹೋಗೋಕ್ಕೂ ಅಷ್ಟು ಭಯ ಬರುತ್ತೆ, ಅಷ್ಟು ಚಳಿ. ಇವಾಗ ಹೋಗಿ ನಡ್ಕೊಂಡು ಹೋಗ್ತಾರೆ ಅಷ್ಟೇ. ಗಂಡು ಮಕ್ಳ ಜೀವನನೇ ಅಷ್ಟೇ. ಇವಾಗ ಚಿಕ್ಕ ವಯಸ್ಸಿದ್ದಾಗ ಮನೆಯಲ್ಲಿ ಅಮ್ಮ ಅಂಗಡಿ ಕಳ್ಸೋರು, ಸೊ ಮದುವೆ ಆದಾಗ ಹೆಂಡ್ತಿ ಕಳಿಸ್ತಾರೆ. ಹಣೆಬರ ಹೋಗ್ಬೇಕಾಗುತ್ತೆ, ಫ್ಯಾಮಿಲಿ ಅಂದಮೇಲೆ ಎಲ್ಲ ಮಾಡಬೇಕಾಗುತ್ತೆ. ಸೊ ಬನ್ನಿ ಹೋಗ್ಬಿಟ್ಟು ಏನೇನು ಹೇಳಿದ್ದಾಳೆ. ಸೊ ಅದಕ್ಕೆ ನಾನು ರೆಕಾರ್ಡ್ ಮಾಡಿದ್ದೀನಿ, ಅಲ್ಲೋಗಿ ಮರ್ತೋಗ್ಬಿಡ್ತೀನಿ. ಇಲ್ಲಿ ಹೋಗಿ ವಿಡಿಯೋ ನೋಡಿಕೊಂಡು ಹೋಗ್ತಾ ಹೋಗೋದನ್ನ ನೋಡಿ ತಗೊಂಡಿದ್ದೀನಿ ಇವಾಗ ಅದೇನು ಪೌಡರು. ಸೊ ಆವಾಗಲೂ ನಾನು ಹೋಗಲ್ಲಿ ಮರ್ತೋಗ್ಬಿಟ್ಟೆ ಏನಂತ. ಸೊ ಹಂಗೆ ಮತ್ತೆ ರಿಟರ್ನ್ ವೀಡಿಯೋ ಆನ್ ಮಾಡಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊಸರು, ಕೊರಿಯಾಂಡರ್ ಪೌಡ್ರು ಪೌಡ್ರು ಮತ್ತು ಮಿಂಟು ಮತ್ತು ಇನ್ನೊಂದು ಆಗಿದೆ. ಸೊ ಗೈಸ್ ಬನ್ನಿ ಇವಾಗ. ಸೊ ಮೇಡಮ್ ನಾನು ಅವಾಗಲೂ ಹೇಳಿದೆ ಮಾಡಿ ನೀನಂತ. ಸೊ ಅವಳು ನನಗೆ ಹೇಳ್ಕೊಡ್ತೀನಿ ಅಂತಿದ್ದಾಳೆ. ಸೊ ಅಂದರೆ ಕಟ್ ಮಾಡಿಕೊಡ್ತೀನಿ, ನೆಕ್ಸ್ಟ್ ಪ್ರೊಸೀಜರ್ ಅವಳು ಅವಳದಿರುತ್ತೆ ಎಲ್ಲ ಫ್ರೈ ಮಾಡೋದು.
ಟೊಮೆಟೊ ಮತ್ತು
ಇನ್ನೂ ಹಾಕು ಎರಡು ಟೊಮಾಟೊ.
ಇನ್ನೂರು ಟೊಮೆಟೊ.
ಹ್ಞೂ
ಸೊ ಗೈಸ್, ನೀವು ಹೆಂಗೆ ನೋಡ್ಕೊಬೇಡಿ ನಾವು ಹೆಂಗೆ ಮಾಡ್ತೀವಿ ಅಂತ. ಸೊ ನಿಮಗೆ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ಸೊ ರೆಸಿಪಿ ಸಪ್ರೇಟಾಗಿ ಕಮೆಂಟ್ ಮಾಡ್ತೀನಿ. ಸೊ ಇವಾಗ ನಮ್ಗೆ ಗೊತ್ತಾಗಬೇಕಂದ್ರೆ ಇವಾಗ ನಾವೇನು ಮಾಡ್ತೀವಿ ಅದೇ ಸ್ವಲ್ಪ ಇದನ್ನು ಸ್ಪೀಡಾಗಿ ಇಡೋದು ನೋಡಿ ಟು ಎಕ್ಸಲ್ಲಿ. ಸೊ ಗೊತ್ತಾಗುತ್ತೆ. ನೇರ ಟೊಮೆಟೊನಾ?
ಹ್ಞೂ
ಸೊ ನೇರ ಟೊಮೆಟೊ ಮತ್ತೆ ಕೊಯ್ಕೊತಾ ಇದ್ದೀನಿ. ಇನ್ನೇನು ಗೊತ್ತಾಗ, ಅಡುಗೆ ಮಾಡೋದ್ರಿಂದ ಮೈಂಡ್ ಚುರುಕಾಗುತ್ತೆ. ಇದು ಇದು ನನಗೆ ತಿಳಿತಿರೋ ಪ್ರಕಾರ ಅಡುಗೆ ಮಾಡೋದ್ರಿಂದ
ನೀನು ಪಟ್ಟ ಅಂತ ಕಟ್ ಮಾಡೋಕ್ಕಂಗೆ.
ಪಟ್ಟಂತ ಕಟ್ ಮಾಡ್ತೀನಿ ನಾನು ಹೇಳಿದ್ರೆ ಹೇಳ್ತಿದ್ದೀನಿ.
ಹ್ಞೂ
ಅಡುಗೆ ಮಾಡೋದ್ರಿಂದ ಏನಂದರೆ ಪೇಷನ್ಸ್ ಬರುತ್ತೆ. ಸೊ ಅಡುಗೆ ಮಾಡೋದಷ್ಟು ಈಸಿ ಅಲ್ಲ, ಅದು ಎಲ್ರಿಗೂ ಎಲ್ರಿಗೂ ಇಷ್ಟ ಆಗಲ್ಲ, ಸ್ವಲ್ಪ ಜನಕ್ಕೆ ಮಾತ್ರ ಇಷ್ಟ ಆಗುತ್ತೆ. ಸೊ ಆ ಕ್ಯಾಟಗರಿಲಿ ನಾನು ಬರ್ತೀನಿ. ಸೊ ಅಡುಗೆ ಮಾಡೋದು ನನಗೆ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಂಗೆ ಬೇಜಾರಾಗಲ್ಲ ಅಡುಗೆ ಮಾಡೋದು ಅವತ್ತು.
ಸಾಕು ಬಿಡು.
ಮೂರೇ
ಹ್ಞೂ ಕಟ್ ಮಾಡು, ಹುಳಿ ಇರುತ್ತೇನೋ ಅಂತ. ನೋಡಿ ಗೈಸ್, ಇವಾಗ ಬಂದ್ಬಿಟ್ಟು ಏನೇನು ಹಾಕಬೇಕು ಅಂದರೆ ಫ್ರೈ ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು.
ರೈಸ್. ಹ್ಞೂ
ಇದು ಬಂದ್ಬಿಟ್ಟು ಪುದೀನ, ಕರಿಬೇವು, ಮತ್ತು ಇದು ಆನಿಯನ್ನು, ಇದು ಗಾರ್ಲಿಕ್, ಇದು ಜಿಂಜರು, ಇದೆಲ್ಲ ಇದರಲ್ಲಿ ಆಯಿಲ್ ಹಾಕ್ಕೊಂಡು ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪ.
ಹ್ಞೂ ಹ್ಞೂ ಹಾಂ, ಹೇಗೆ ಫ್ರೈ ಸ್ವಲ್ಪ ಹಾಕುವಾಗ ಹೇಗೆ?
ಹ್ಞೂ ಆಮೇಲೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಬ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಫ್ರೈ ಇದು ಫುಲ್ಲು ಆನಿಯನ್ನು ಮತ್ತು ಟೊಮೊಟೊ ಎಲ್ಲ ಫುಲ್ ಫ್ರೈ ಮಾಡಿಕೊಂಡು ಮಾಡ್ತಾರೆ. ಇಲ್ಲ ನಮ್ಗೆ ಅದು ಬಾಯಿಗೆ ಒಂಥರ ಸಿಗೋ ಪ್ಲೇನಾಗಿರಬೇಕು ಅಂದರೆ ಎಲ್ಲ ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು, ಫ್ರೈ ಮಾಡ್ಕೊಂಡು.
ಜಿಂಜರ್ ಗಾರ್ಲಿಕ್ನೇ ಅದನ್ನು ಹಾಕ್ಬೇಕಾ?
ಆಮೇಲೆ ಇದು ಇದನ್ನು ಫ್ರೈ ಮಾಡ್ಕೋಬೇಕು.
ಏನು
ಹಾಂ, ಚಿಲ್ಲಿ ಒಂದು ನಾಲ್ಕು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಒಂದು ಗೋಲ್ಡನ್ ಕಲರ್ ಆ ಥರ ಆದಮೇಲೆ, ಹೌದು ಇದೆಲ್ಲ ಗೋಲ್ಡನ್ ಕಲರ್ ಆದಮೇಲೆ ಇವಾಗ ಸ್ವಲ್ಪ ಪನ್ನೀರ್ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋ.
ಗೋಲ್ಡನ್ ಕಲರಾ? ಅಷ್ಟೇ, ತುಂಬ ಈಸಿನೇ. ನಾನು ಮಾಡಿಲ್ಲ ಯಾವತ್ತು ಪನ್ನೀರ್, ಫಸ್ಟ್ ಟೈಮ್ ನಾನು ನೋಡ್ತಾ ಅಂದರೆ ಹೋಟೆಲ್
ನಾವು ಈ ಥರ ಮಾಡಲ್ಲ, ಸ್ವಲ್ಪ ಆದರೆ ನಾನು ಬೇರೆ ಥರ ಟ್ರೈ ಮಾಡ್ತೇನೆ.
ನೀನು ಯಾವಾಗಿಂದ ಕಲ್ತಿದ್ದೆ ಪನ್ನೀರ್ ಮಾಡೋದು?
ನಾನು ನಮ್ಮ ಮನೇಲಿ ಕಲ್ತಿದ್ದೀನಿ.
ತುಂಬ ವರ್ಷದಿಂದ ಕಲ್ತಿದ್ಯಾ ಪನ್ನೀರ್ ಮಾಡೋದು?
ಹೌದು, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡಿದೆ, ಇದೆಲ್ಲ ಪನ್ನೀರು ಒಂದು ಲೀಟ್ರ್ ಪನ್ನೀರ್ಗೆ ಇಷ್ಟೇ ಅಂತ ಬರೋದು. ಆದರೆ ಹಾಂ ಒಂದು ಲೀಟ್ರ್ ಮಿಲ್ಕಿಗೆ ಇಷ್ಟೇ ಪನ್ನೀರ್ ಬರೋದು.
ಏನೋ ಒಂದು ಒಂದು ಲೀಟ್ರ್ ಪನ್ನೀರ್ಗ ಒಂದು ಲೀಟ್ರ್ ಪನ್ನೀರ್ಗ ಹಾಂ ಮಿಲ್ಕ್. ಹಾಂ,
ಆದರೆ ಯಾಕೆ ಇಷ್ಟು ಅಂತ ಅಂದರೆ ಇದರಲ್ಲೆಲ್ಲ ಕೆಮಿಕಲ್ಸ್ ಅದು ಇದು ಹಾಕಿರ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ, ನಾವು ತಿಂತೀವಿ.
ಇವಾಗ ಫ್ರೆಶ್ ಪನ್ನೀರ್ ಬೇಕಂದ್ರೆ ನೀನು ಹೆಂಗೆ ಎಲ್ಲಿ ರೆಫರ್ ಮಾಡ್ತೀಯ ತೊಗೊಳಕ್ಕೆ ಜನರಿಗೆ?
ಅದೇ ಮನೆ ಮನೆಯಲ್ಲೇ ಹಾಲು ತಗೊಬಂದು ಫ್ರೆಶ್ಶಾಗಿ ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡು
ಹ್ಞೂ ಈಗ ಒಂದು ವೇಳೆ ಮನೇಲಿ ಮಾಡೋಕ್ಕಾಗಲ್ಲಪ್ಪ ಅಂಥವ್ರಿಗೆಲ್ಲ,
ಅಂಥವ್ರಿಗೆಲ್ಲ ತಿನ್ನಬೇಡಿ ಅಂತ ಹೇಳ್ತೀನಿ.
ಅಂದರೆ ಫ್ರೆಶ್ ಆಗಿ ಎಲ್ಲೂ ಸಿಗಲ್ಲ ಅಂತೀಯ.
ಸಿಗಲ್ಲ.
ಇವಾಗ ನೀನು ಫ್ರೆಶ್ ಆಗಿದೆ ಅಂತ ಎಲ್ಲ ಮಿಲ್ಕ್ ಶಾಪ್.
ಇದು ಸ್ವಲ್ಪ ಹಂಗೆ ನಾವು ಅನ್ಕೋಬೇಕಷ್ಟೆ. ಇವಾಗ ಕ್ಯೂಬ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು.
ಹಾಂ,
ಒನ್
ದೊಡ್ಡದಾಯ್ತು ಅನಿಸುತ್ತೆ ತುಂಬ.
ದೊಡ್ಡದಾಗೆ ತಿನ್ನೋಣ.
ಇದು ಇನ್ನೊಂದು ಇದನ್ನ ಇನ್ನೊಂದು ಲೈನ್ ಮಾಡ ಲಾಸ್ಟ್.
ಏ ದೊಡ್ಡ ದೊಡ್ಡದಾಗೆ ಇರಬೇಕು, ನಿಮ್ಗೆ ಗೊತ್ತಿಲ್ಲ, ಇಲ್ಲಾಂದರೆ ಅದು ಒಂಥರ ಇದಾಗ. ಇದನ್ನು ಒಂದು ಬೌಲೆಲ್ಲ ಹಾಕೋಬೇಕು.
ಓಕೆ.
ಓಕೆನಾ?
ಹ್ಞೂ
ಇದು ದೊಡ್ಡ ದೊಡ್ಡ ಪನ್ನೀರ್ ಮಾಡಿದ್ದೀನಿ ನಾನು, ದೊಡ್ಡ ನೋಡಿ, ಬೇಕಾದ್ರೆ ಚಿಕ್ಕದಾಗಿ ಮಾಡ್ಕೋಬೋದು.
ಪರವಾಗಿಲ್ಲ, ಇರಲಿ. ಹ್ಞೂ
ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಹಾಕ್ಕೊಳ್ಬೇಕು.
ಹ್ಞೂ ಹ್ಞೂ ಯಾಕೆ ಅದು ಯಾಕೆ ಹಾಕ್ತಾರೆ?
ಇಲ್ಲಾಂದರೆ ಡೈರೆಕ್ಟ್ ನಾವು ಇದು ಆಯಿಲಲ್ಲೂ ಹಾಕ್ಬೋದು, ಇದರಲ್ಲೂ ಹಾಕ್ಕೋಬೋದು.
ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತಾರೆ ತಾನೆ? ಹ್ಞೂ
ಇವಾಗ ಸ್ವಲ್ಪ ಅರಿಶಿನ, ಓಕೆನಾ?
ಹ್ಞೂ ಅದು ನೀವು ಮಿಕ್ಸ್ ಮಾಡಿ ಮತ್ತೆ ಎಣ್ಣೆಲಿ ಫ್ರೈ ಮಾಡ್ಬೇಕಾ ಇಲ್ಲ ಹಂಗೆ ಡೈರೆಕ್ಟ್ ಹಾಕೋದಾ?
ಇಲ್ಲ ಇಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು.
ಮಾಡಬೇಕಾ?
ಇದಾಯಿತು, ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಅದು ನೀನೇನು ಚೆನ್ನಾಗಿ ಮಿಕ್ಸೇ ಮಾಡಿಲ್ಲ, ಸುಮ್ಮನೆ ಹಿಂಗೆ ಹಿಂಗೆ ಅಲ್ಲಾಡ್ಸಿ ಅಲ್ಲಾಡ್ಸಿ ಇಟ್ಬಿಟ್ಟೆ.
ಏ
ನೋಡಿ ಗೈಸ್, ಇದು ಯಾರಾದರೂ ಚೆನ್ನಾಗಿ ಮಿಕ್ಸ್ ಮಾಡೋದು ಬ ಅನ್ಕೋತಾರೆ.
ಹ್ಞೂ ಇಲ್ಲಿ ಮಿಕ್ಸ್ ಆಗುತ್ತೆ. ಆವಾಗ ಸ್ವಲ್ಪ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋಬೇಕು.
ಇವಾಗ ನೀನು ಹೇಳ್ತಿದ್ದೆ ಅಂದರೆ ನೀಟಾಗಿ ಹೇಳ್ಬೇಕು ನೀನೇ ಇವಾಗ ಚ
ಸ್ವಲ್ಪ ಹಿಂಗೆ ಎಣ್ಣೆ ನಾವು ತವಾ ಮೇಲೂ ಫ್ರೈ ಮಾಡ್ಕೋಬೋದು.
ಹ್ಞೂ
ತವಾ ನಾನು ತವಾ ಇಲ್ಲ ಅಂತ, ತವಾ ಇದೆ ಮತ್ತೆ ಯಾಕೆ ತೊಳೆಯೋದು ಅಂತ ಇದನ್ನು ಸ್ವಲ್ಪ ಮತ್ತೆ ಒಂದೊಂದೇ ಹಿಂಗೆ ಹಾಕೋಣ.
ಹ್ಞೂ ಹ್ಞೂ
ಚೆನ್ನಾಗಿ ಫ್ರೈ ಆಗಲಿ ಹಾಕೋಣ.
ಇನ್ನೂ ಎಣ್ಣೆ ಕಾದಿಲ್ಲ ಅನ್ಸುತ್ತೆ.
ಮೆಲ್ಲಕ್ಕೆ ಸ್ಲಿಮ್ಮಲ್ಲಿ ಇಕ್ಕಿದ್ದೀನಿ.
ಸ್ಲಿಮ್ಮಲ್ಲಿ ಹಾಕಿದ್ಯಾ? ನೋಡಿ ಗೈಸ್, ಇವಾಗ ಬಂದು ಮೇಡಮ್ಮು ಪನ್ನೀರ್ನ ಎಣ್ಣೆಲ್ಲ ಫ್ರೈ ಮಾಡ್ತಾ ಇದ್ದಾಳೆ. ಹಂಗೆ ಹಾಕ್ಬೋದಲ್ಲ, ಯಾಕೆ ಫ್ರೈ ಮಾಡ್ತಾರೆ?
ಫ್ರೈ ಮಾಡಿದ್ರೆ ಒಂದು ಟೇಸ್ಟ್ ಇರುತ್ತೆ.
ಹಾಂ
ಸ್ವಲ್ಪ ಜನ ಇವಾಗ ಬೇಕನ್ನೋರು ಹಂಗೇನೂ ಹಾಕೋಬೋದು,
ಹ್ಞೂ
ಬೇಡ ನಮ್ಗೆ ಫ್ರೈ ಮಾಡಿನೇ ಬೇಕು ಅನ್ನೋರು ಫ್ರೈ ಮಾಡಿ ಹಾಕೋಬೋದು.
ಹ್ಞೂ
ಸ್ವಲ್ಪ ಜನ ಇದೆಲ್ಲ ಮಸಾಲ ಹಾಕಿ ಅದನ್ನೆಲ್ಲ ಇದು ಮಾಡ್ತಾರೆ.
ಹಾಂ ಹಾಂ ಏನ?
ಏನು ಗೊತ್ತಾ, ಇದ್ರ ಫಸ್ಟ್ ಇದರಲ್ಲಿ ಮೊಸರು, ಎಣ್ಣೆ, ಸ್ವಲ್ಪ ಎಣ್ಣೆ, ಮೊಸರು, ಇದೆಲ್ಲ ಚಾಟ್ಸ್ ಅಂದರೆ ಮಸಾಲಾಸ್ ಎಲ್ಲ ಹಾಕಿ ಸ್ವಲ್ಪ ಜನ ಫ್ರೈ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೇನೂ ಹಾಕ್ತಾರೆ.
ಹ್ಞೂ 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 ಹ್ಞೂ
ಓಕೆನಾ?
ಓಕೆ ಮೇಡಮ್, ಏನು ಹೇಳ್ಕೊಡ್ತಿದ್ದಾರೆ ಕಲ್ ಇವಾಗ ನಾನು ಹೇಳ್ಕೊಟ್ರೆ ನೆಕ್ಸ್ಟ್ ಟೈಮ್ ನಾನೇ ಮಾಡ್ಬೋದು.
ಈ ಥರನೂ ಮಾಡ್ಬೋದು, ಇನ್ನೊಂದು ಥರನೂ ಮಾಡ್ಬೋದು.
ಹ್ಞೂ ನೋಡಿ ಗೈಸ್, ಪನ್ನೀರ್ ಇವಾಗ ಫ್ರೈ ಆಗ್ತದೆ ನೀಟಾಗಿ. ನೀನು ತುಂಬ ತುಂಬ ದೊಡ್ಡ ಮಾಡಿಬಿಟ್ಟಿಯ ಸೈಜು.
ಬೇಕಂದರೆ ಚಿಕ್ಕದಾಗೂ ಮಾಡಿ.
ನಮ್ಮ ಕಂಪ್ನಿಲಿ ಮಾಡ್ತಾರೆ. ಎಷ್ಟು ಎಷ್ಟು ಅಂದರೆ ಇದರಲ್ಲಿ ಈ ಒಂದು ಪೀಸ್ ಇದೆಯಲ್ಲ, ಇದರಲ್ಲಿ ಇನ್ನು ಇನ್ನೂ ಇನ್ನೊಂದು ಆರು ಪೀಸ್ ಆಗುತ್ತೆ ಕಂಪ್ಲೀಟ್ ಅಂತ.
ಅದೆಲ್ಲ ಕಲ್ ಅವರೆಲ್ಲ ಅದು ಅವರೆಲ್ಲ ಹಂಗೆಲ್ಲ ಫ್ರೈ ಮಾಡಿ ಇದೆಲ್ಲ ಮಾಡಲ್ಲ, ಹಂಗೆ ಕೊಟ್ಬಿಡ್ತಾರೆ, ಹಂಗೆ ಹಾಕಿ. ಓಕೆನಾ?
ಹ್ಞೂ ಹೌದು, ಹಂಗೆ ಇರುತ್ತೆ. ಫ್ರೈ ಎಲ್ಲ ಮಾಡಲ್ಲ ಅವರು, ಹಸಿದೆ ಹಾಕಿ ಕೊಟ್ಬಿಡ್ತಾರೆ.
ಹೌದು. ಇವಾಗ ಇದೆಲ್ಲ ಫ್ರೈ ಆಗಲಿ, ಸರಿನಾ?
ಹಾಂ,
ಅಷ್ಟರಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ.
ನೀರಲ್ಲಿ ಹಾಕೋದು ಬೇಡ, ಡೈರೆಕ್ಟ್ ಅಷ್ಟೇ.
ಅಷ್ಟೇ ಟೊಮೊಟೊ ಹಾಕಿದ್ದೀವಲ್ವ, ಹ್ಞೂ
ಹ್ಞೂ, ಅದೇ ನೀರಲ್ಲಿ ಮೊನ್ನೆ ಏನಾಗ್ಬಿಡುತ್ತೆ ಅಂದರೆ ನಾನು ಟೊಮೆಟೊ ಹಾಕಿದ್ದೀನಿ, ಮತ್ತು ಅದು ನೀರು ಹಾಕ್ಬಿಟ್ಟಿದ್ದೀನಿ, ಅದೆಲ್ಲ ಸೋರ್ಕೊಂಡು ಬಂದ್ಬಿಡ್ತು ಹೊರಗಡೆ. ಬರ್ತಾ ಇಲ್ಲ ನನಗೆ. ನೋಡಿ ಗೈಸ್, ಆಗಿದೆ ನನ್ನ ಪ್ರಕಾರ. ವಾವ್, ಫುಲ್ ಗ್ರೈಂಡ್ ಆಗಿದೆಯಲ್ಲ, ಫುಲ್ ಚಟ್ನಿ ಥರ ಆಗ್ಬಿಟ್ಟಿದೆ.
ಹ್ಞೂ ಗ್ರೈಂಡ್ ಆಗಿದೆ. ಹೌದು. ಆಮೇಲೆ ಇವಾಗ ನೋಡೋಣ. ಆಮೇಲೆ ಸ್ವಲ್ಪ ಜನ ಇದು ಕ್ಯಾಪ್ಸಿಕಮ್ ಹಾಕ್ಕೊತಾರೆ, ಸ್ವಲ್ಪ ಜನ ಬಿಡ್ತಾರೆ.
ಹ್ಞೂ
ನಾನು ನೋಡ್ತಾ ಟ್ರೈ ಮಾಡ್ತೀನಿ ಈ ಸರಿ ಚೆನ್ನಾಗಿರುತ್ತೇನೋ ಅಂತ, ಚೆನ್ನಾಗಿರುತ್ತೆ ಅಂತ.
ಟ್ರೈ ಅಂದರೆ ಚೆನ್ನಾಗಿರ್ಬೇಕು ನೀನು, ಮತ್ತೆ ಟ್ರೈ ಮಾಡಿ ಮತ್ತೆ ಟೇ ಇದು ಆರ್ಬೇಕೇನು ಮತ್ತೆ ಆರ್ಬೇಕಾ ಇದು?
ಹ್ಞೂ ಇಲ್ಲ ಇಲ್ಲ, ಇವಾಗ ಇದು ಹಾಕ್ಕೊಂಡ್ವಾ,
ಹಾಂ, ನೆಕ್ಸ್ಟ್ ಫ್ರೈ ಮಾಡೋದಷ್ಟೇ.
ಇವಾಗ ಬಂದ್ಬಿಟ್ಟು
ಹ್ಞೂ
ಅದು ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ಬೇಡವಾ, ಹಾಕೋದಾ ಬೇಡವಾ?
ಹಾಕು ಹಾಕು, ಏನೇನು ಟ್ರೈ ಮಾಡ್ತೀನಿ ಅಂತಿದೆಯಲ್ಲ, ಟ್ರೈ ಮಾಡಿ ನೋಡೋಣ.
ಇಷ್ಟೇ, ಇದನ್ನ ಹಿಂಗೆ ಫ್ರೈ ಮಾಡಿಸ್ಕೋಬೇಕು.
ಓ, ಇದು ಸುತ್ತ ಫ್ರೈ ಮಾಡೋದಷ್ಟಲ್ಲ.
ಹ್ಞೂ ಇದು ಸ್ವಲ್ಪ ಫ್ರೈ ಆಗಿದೆ, ಸಾಕಿಷ್ಟೇ. ಇದು ಹೆಂಗಂದ್ರೆ ಸು ಹಂಗೆ ಸೈಡ್ ಇಷ್ಟಿಗೆ ಒಂಥರ ಚೆನ್ನಾಗಿರುತ್ತೆ ಸೈಡಲ್ಲಿ.
ಸಾಕು ಸಾಕು. ಸೈಡ್ ಇಷ್ಟ ಅಂದ್ರೆ ಸೈಡ್ ಇಷ್ಟ ಅಂದರೆ ಸೈಡ್ಗೆ ಹಾಕೋಬೇಕು, ನೀನು ಯಾಕೆ ಅದ್ರಲ್ಲಿ ಹಾಕೊಂತಿದ್ಯಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏನೊಂದು ಗಬ್ ಮಗ ನೋಡಿ ಹೆಂಗೆ ಮಾಡ್ತೀನಿ ಅಂತ.
ಹಾಂ, ನೋಡೋಣ ಟೇಸ್ಟ್ ಅದೇ ಟೇಸ್ಟ್ ಚೆನ್ನಾಗಾಗಿಲ್ಲ ಅಂದ್ರೆ ಅವಾಗ ಹೇಳ್ತೀನಿ ನಾನು.
ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಆಯಿಲು ಸಾಕು. ಸ್ವಲ್ಪ ಜನ ಇದು ಹಾಕ್ಕೊತಾರೆ, ತುಪ್ಪನ ಹಾಕ್ಕೊತಾರೆ.
ತುಪ್ಪ
ತುಪ್ಪ ಇಲ್ಲ ಅಂತ ನಾನು ಇದು ಇದು ಹಾಕ್ಕೊಳ್ಳೋದು. ನೆಕ್ಸ್ಟು ಇದು,
ಏನು?
ಆಮೇಲೆ ಒಂದು ಎಲೆ, ಎರಡು ಏಲಕ್ಕಿ,
ಹಾಂ,
ಒಂದು ಪಟ್ಟ, ಆಮೇಲೆ ಇದೆಲ್ಲ ಇದಕ್ಕೆ ಹಾಕ್ಬೇಕು.
ಓ ಹೋ, ಇದು ಮ್ಯಾಟ್ರ. ಕೊತ್ತ ಕೊತ್ತ ಅಂತಿದೆ
ಹ್ಞೂ ಹ್ಞೂ ಕೊತ ಕೊತ ಅನ್ಬೇಕು.
ನೋಡಿ ಈಗ, ಕೊತ್ತ ಕೊತ್ತ ಅಂತಿದೆ ಮಾಡಿದ್ದು ಹೇಳ್ದು.
ಸ್ವಲ್ಪ ಉಪ್ಪು ಹಾಕೋಣ.
ನೋಡಿ ಈಗ ಸುಪ್ಪ ಹಾಕಿದ್ಲು, ಎಲ್ಲ ಹಾಕಿದ್ಲು, ಕೆಳಗಡೆ ಹಾಕಿದ್ಲು ಉಪ್ಪು. ಅಯ್ಯೋ ದೇವಡ.
ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಕೊರಿಯಂಡರ್
ಹಾಂ
ಆಯಿತಾ.
ಹ್ಞೂ
ಮತ್ತು ಸ್ವಲ್ಪ ಮೊಸರು ಹಾಕ್ಕೋಬೇಕು. ನೋಡಿ, ಮೊಸರು ಹಾಕೋಣ ಸ್ವಲ್ಪ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಫೈವ್ ಮಿನಿಟ್ಸ್ ಬಿಡಬೇಕು, ಅದು ಎಣ್ಣೆ ಎಲ್ಲ ಮೇಲೆ ಬರೋ ಒಳಗಡೆ. ಆಮೇಲೆ ಅದಾದಮೇಲೆ ಇದನ್ನ ಎತ್ತಿ ಇಲ್ಲಿಗೆ ಹಾಕಿ ಮತ್ತು ಅದೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಇದಾಗಬೇಕು, ಕುದಿಬೇಕು. ಆದಮೇಲೆ ಚಪಾತಿ ಮಾಡೋದು, ತಿನ್ನೋದು. ಇನ್ನೂ ಆಯಿಲೆಲ್ಲ ಬರಬೇಕು. ಇವಾಗ ಇದಾಕೋಣ ಪನ್ನೀರು, ಪನ್ನೀರು ಹಾಕು.
ಹಾಂ ವಾವ್, ನೋಡಿ ಗೈಸ್, ಅದಕ್ಕೆ ಹೇಳೋದು ಹೆಣ್ಮಕ್ಳು ಮಾಡೋದೇ ಬೇರೆ, ಗಂಡು ಮಕ್ಳು ಮಾಡೋದೇ ಬೇರೆ. ನಾವು ಏನೇ ಮಾಡಿದ್ರು ಏನೇ ಏನೇ ಕಿತಾಪತಿ ಮಾಡೋದು ಟೇಸ್ಟ್ ಬರಲ್ಲ. ಸೊ ಹೆಣ್ಮಕ್ಳ ಕೈ ರುಚಿನೇ ಕೈ ರುಚಿ, ಗಂಡು ಮಕ್ಳ ಕೈ ರುಚಿನೇ ಕೈ ರುಚಿ. ನೋಡಿ ಗೈಸ್, ಒಳ್ಳೆ ಫ್ಲೇವರ್ ಬಂದಿದೆ. ಸೊ ಪನ್ನೀರು
ಇವಾಗ ಇದು ಮಿಕ್ಸ್ ಮಾಡ್ಬೇಕು ಮೆಲ್ಲಕ್ಕೆ. ಇವಾಗ ಜೋರಕ್ಕೆ ನೀನು ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ಪನ್ನೀರ್ ಈ ಕ್ಯೂಬ್ಸ್ ಎಲ್ಲ ಒಡೆದೋಗುತ್ತೆ.
ಹ್ಞೂ ಎಂತ
ಪನ್ನೀರ್ ಕ್ಯೂಬ್ಸ್.
ಹ್ಞೂ ಕ್ಯೂಬ್ಸ್.
ಓಕೆನಾ?
ಹ್ಞೂ ಇದು ಇಷ್ಟನೇ ಇವಾಗ ನೀರಿಗೆ ನೀರೇನಾದ್ರು ಹಾಕ್ಕೋಬೇಕು ಅದಕ್ಕೆ?
ಹ್ಞೂ ಹ್ಞೂ ಇಷ್ಟೇ.
ಅಷ್ಟಾಗುತ್ತಾ ಇಬ್ಬರಿಗೆ?
ಅದು ಇದಾಗಬೇಕಿತ್ತು ಗೋಡಂಬಿ, ಅದಾಗ್ಬಿಟ್ಟು ರುಬ್ಬಬೇಕಿತ್ತು.
ಏನು? ಹಾಂ
ನೀನು ನೋಡಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ. ಉಪ್ಪು ನೋಡು. ಎಲ್ಲರೂ ಚಪಾತಿ ಹಿಟ್ಟು ಫಸ್ಟು ಕಲಸಿಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಇದಾಗಿರುತ್ತೆ, ಸ್ಮೂತಾಗಿರುತ್ತೆ.
ಹ್ಞೂ
ಅವಾಗ ನಾವು ಮಾಡಿಕೊಂಡು,
ಹ್ಞೂ
ಇದು ನಮ್ಮದು ಹೊಸ ಮನೆ ಸರಿನಾ? ಹಳೆ ಮನೇಲಿ ಚೆನ್ನಾಗಿತ್ತು,
ಗೊತ್ತಿದೆ ಹೊಸ ಮನೆ ಅಂತೆಲ್ಲ ನೋಡಿದ್ದಾರೆ.
ಹಳೆ ಮನೇಲಿ ಚೆನ್ನಾಗಿತ್ತು. ಹಿಂಗೆಲ್ಲ ಮಾಡಿಕೊಂಡು ನಾನು ಆವಾಗೆಲ್ಲ ಚಾಕ ತಗೊಂಡು ಚಕ ಚಕ ಅಂತ ಕಟ್ ಮಾಡ್ಕೊತಾ ಇದ್ದೆ, ಎಷ್ಟು ಬೇಕೋ ಏನು ಅಂತ.
ಹಾಂ ಹ್ಞೂ ಹ್ಞೂ
ಇವಾಗ ಕೈಯಲ್ಲೇ ಮಾಡ್ಕೊತೀನಿ. ಹೆಲ್ಪ್ ಮಾಡಬೇಕು, ಮಾಡಲೇಬೇಕು. ಮದುವೆ ಏನಕ್ಕೆ ಮಾಡ್ಕೊತಾರೆ ಹೇಳಿ? Half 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 life half life ಅನ್ನೋದು ಎಲ್ಲದರಲ್ಲೂ ಹಾಫ್ ಹಾಫ್ ಇರಬೇಕು. ಓಕೆನಾ?
ಒಂದ್ರ ಮೇಲೆ ಒಂದು ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಒಂದು ಇಲ್ಲಿ ಹಾಕಿದ್ದಾಳೆ, ಇನ್ನೊಂದು ಎಲ್ಲಿ ಹಾಕಿದ್ದಾಳೆ ಗೊತ್ತಾ? ನನ್ನ ಕೈ ಮೇಲೆ ಹಾಕಿದ್ದಾಳೆ. ಸೊ ಗೈಸ್ ನೋಡಿ, ಆಲ್ಮೋಸ್ಟ್ ಎಲ್ಲ ಆಯಿತು. ಸೊ ಇವು ಅಡುಗೆ ಮಾಡೋದ್ರಿಂದ ಈ ಒಂದೇ ಆದ ಅಡುಗೆ ಆದರೆ ಪಟ್ಟನ್ ಮಾಡಿಬಿಡ್ಬೋದು. ಈ ಅನ್ನ, ಚಪಾತಿ ಮತ್ತು ಅದು ಗ್ರೇವಿ ಅದು ಟೈಮ್ ತೊಗೊಂಬಿಟ್ಟು ಇಷ್ಟೊತ್ತು ಇಷ್ಟು ತುಂಬ ಟೈಮ್, ಮಿನಿಮಮ್ ಒನ್ ಅವರ್ ಮೇಲೆ ಆಯ್ತಲ್ಲ.
ಹೌದು.
ಸೊ ನೋಡಿ, ಇಲ್ಲಿ ನಾಲ್ಕು ಚಪಾತಿ ಆಗಿದೆ. ಸೊ ಅದು ಐದನೇ ಚಪಾತಿ, ಇದು ಆರನೇ ಚಪಾತಿ. ಸೊ ಇವಾಗ ಇದು ಮಾಡಿಬಿಟ್ಟು ನೋಡಿ ಪಕ್ಕದಲ್ಲಿ ಚಿಕ್ಕದಾಗಿ ಇಷ್ಟು ರೈಸ್ ಇಟ್ಟಿದ್ದಾಳೆ. ಎಷ್ಟು ಆಗುತ್ತಾ ರೈಸು?
ಹ್ಞೂ
ಫೈನಲ್ ಔಟ್ಪುಟ್ ಹಿಂಗಿದೆ, ಎತ್ಕ ಎತ್ತದು ನೋಡಿ, ಇದು ಪನ್ನೀರ್ ರೆಡಿ ಆಗಿದೆ. ನನಗೆ ಚಿಕನ್ ಥರನೇ ಕಾಣ್ತಾ ಇದೆ, ನೋಡೋಣ. ಇವಳು ಟೊಮೆಟೊ ಜಾಸ್ತಿ ಹಾಕಿದಾಳೆ ಅಂದ್ರೆ ಹುಳಿ ಅಂತ ಹೇಳ್ತಿದ್ದಾಳೆ. ಸೊ ಪರವಾಗಿಲ್ಲ, ಹುಳಿ ಇದ್ರೇನು ಚಳಿ ಇದ್ರೇನು ತಿನ್ಬೇಕು, ಈ ಚಳಿಗೆ ಚೆನ್ನಾಗಿರುತ್ತೆ. ಸೊ ಮೊಸರು ಸ್ಮೆಲ್ ಬರ್ತಾಯಿದೆ ನನಗೆ.
ಮೊಸರು ಮೇಲೆ ಗಾರ್ನಿಷ್ ಮಾಡಿದ್ದೀನಿ.
ಹೌದಾ? ಹೆಂಗೋ ಇವತ್ತು ನಾನು ಚಿಕನ್ ತಿನ್ಬೇಕು ಅನ್ಕೊಂಡಿದ್ದೆ. ಸೊ ಪರವಾಗಿಲ್ಲ, ಮೇಡಮಿಂದ ಚಿಕನ್ ಬದಲು ಹೆಲ್ತಿಯಾಗಿರೋ veg Panner gravy with chapati and rice.
ಇವಾಗ ನೋಡು, ನೀನು ಟೇಸ್ಟ್ ನೋಡು ಹೆಂಗಿದೆ. ಓಕೆನಾ?
ಚೆನ್ನಾಗಿದೆ, ಹುಳಿ ಆಗಿಲ್ಲ,
ಚೆನ್ನಾಗಿದೆ. ನಾನು
ಆಗಿದೆ, ಹುಳಿ ಆಗಿದೆ. ಇವಾಗ ಟೇಸ್ಟ್ ಬರ್ತೇನೆ. ಚಪ ಸ್ವಲ್ಪ ಸುಳ್ಳಿನ ಇವಾಗ ಪರವಾಗಿಲ್ಲ,
ನೀನೇನು ಹುಚ್ಚು ನನ್ನ ಮಗನ ಹಂಗ್ತಾ ಇರಬೇಕು. ಹ್ಞೂ, ಪರವಾಗಿಲ್ಲ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಆದರೆ ನಿಂಬೆಹಣ್ಣು ಹಾಕೋದಕ್ಕೆ ಚ ಟೇಸ್ಟ್ ಓಕೆ ಆಗಿದೆ.
ಹ್ಞೂ
ನಿಂಬೆಹಣ್ಣು ಮಿಕ್ಸ್ ಇಲ್ಲ ಅಂದರೆ ಹುಳಿ ಜಾಸ್ತಿ ಆಗೋದು. ನಿಂಬೆಹಣ್ಣು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿದೆ. ಸೊ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೊ ಆದಷ್ಟು ಮನೇಲಿ ಇರಬೇಕಾದ್ರೆ ಔಟ್ಸೈಡ್ ಫುಡ್ ಅವಾಯ್ಡ್ ಮಾಡಿ, ಜಂಕ್ ಫುಡ್ಸ್ ಅವಾಯ್ಡ್ ಮಾಡಿ. ಸೊ ಮನೆ ಫುಡ್ ತಿನ್ನೋಕೆ ಟ್ರೈ ಮಾಡಿ. ಯಾಕಂದರೆ ಇವಾಗ ತುಂಬ ಕಾಲ ಕೆಟ್ಟೋಗಿದೆ, ಹೊರಗಡೆ ಮುಂಚೆ ಥರ ಊಟ ಸಿಗಲ್ಲ. ಸೊ ತುಂಬ ಎಲ್ಲ ಅನ್ ಅಂದರೆ ಅನ್ಹೆಲ್ತಿ ಫುಡ್ಸ್ ಇರುತ್ತೆ. ಸೊ ಮನೇಲಿ ಆದಷ್ಟು ಇವಾಗ ನೋಡಿ, ನಾನು ಚಿಕನ್ ತಿನ್ಬೇಕು ಅಂದ್ಕೊಂಡಿದ್ದೆ, ಮತ್ತು ಹೊರಗಡೆ ಹೋಗಿ ತಿನ್ಬಾರಣ ಅಂತ ಅಂದ್ಕೊಂಡೆ. ಸೊ ಹೊರಗಡೆ ಹೋಗೋದ್ರಿಂದ ಒಂದು ಅನ್ಹೆಲ್ತಿನೂ ಇರುತ್ತೆ, ಆಮೇಲೆ ದುಡ್ಡು ಹೋಗುತ್ತೆ. ಸೊ ಮನೇಲಿ ಮಾಡೋದ್ರಿಂದ ಸ್ವಲ್ಪ ನೂರು ರೂಪಾಯಲ್ಲಿ ಎಲ್ಲ ಆಗ್ಬಿಡುತ್ತೆ. ಸೊ ಹೊರಗಡೆ ಹೋದ್ರೆ ಒಂದು ಇನ್ನೂರು ಮುನ್ನೂರು ಹೋಗ್ಬಿಡೋದು. ಸೊ ಹಂಗಾಗಿ ಆದಷ್ಟು ಇನ್ಮೇಲೆ ಹೊರಗಡೆ ಹೋಗೋ ಅಂದರೆ ನಾವು ಹೆಚ್ಚು ಹೊರಗಡೆನೇ ತಿನ್ನೋದಾಗಿರೋದ್ರಿಂದ ನಮ್ಗೆ ನನಗೆ ಹಂಗೆ ಹಂಗಾಗಿ ನಮ್ಗೆ ಜಾಸ್ತಿ ಹೊಟ್ಟೆ ಬಂದುಬಿಟ್ಟಿದೆ, ಫ್ಯಾಟ್ ಬಂದುಬಿಟ್ಟಿದೆ. ಸೊ ಇನ್ಮೇಲೆ ಆದಷ್ಟು ಮನೇಲಿ ಅಡುಗೆ ಮಾಡೋಕ್ಕೆ ಮಾಮೂಲಿ ಮಾಡ್ತೀವಿ, ಅದು ನಮಗೆ ಟೈಮ್ ಸಿಗಲ್ಲ ಗೈಸ್. ಹಂಗಾಗಿ ನೋಡಿ, ಇವತ್ತು ಬೆಳಗ್ಗೆ ಇರೋದ್ರಿಂದ ಡ್ಯೂಟಿ ಮಧ್ಯಾಹ್ನ ಬಂದಿದ್ದೀವಿ, ಮಧ್ಯಾಹ್ನ ನೈಟ್ ಫುಲ್ ಟೈಮ್ ಸಿಗ್ತೀವಿ. ಈ ಥರ ಫುಲ್ ಟೈಮ್ ಸಿಕ್ಕರೆ ಆರಾಮಾಗಿ ಮಾಡ್ಕೊಂಡು ಮಾಡಿ ತಿನ್ಬೋದು. ಇಲ್ಲಾಂದರೆ ಎಮರ್ಜೆನ್ಸಿಗೆ ಏನಾಗುತ್ತೆ ಬೇಗ ಅದು ಮಾಡ್ಕೊಂಡು ತಿಂದ್ಬಿಡ್ತೀವಿ. ಸೊ ಹಂಗಾಗಿ ತುಂಬ ಚೆನ್ನಾಗಿತ್ತು ನನ್ನ ಪ್ರಕಾರ. ಸೊ ಮೇಡಮ್ thanks ಹೇಳೋಣ. ಮೇಡಮ್ ಇನ್ನು ರೈಸ್ ಇಟ್ಟಿದ್ದಾಳೆ. ಓಕೆ, ರೈಸ್ ತೊಗೊಂಬಂದ್ಮೇಲೆ ಆವಾಗ ಮೇಡಮ್ thanks ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಇವಳು ಮದುವೆ ಆದ ಬಂದಾಗಿಂದ the best ಟೇಸ್ಟಿಯಾಗಿ ಮಾಡಿದ್ದಂದರೆ ನನಗೆ ಇದೇ ಅನಿಸುತ್ತೆ. Out of ten out of ಕೊಡ್ತೀನಿ ಯಾಕಂದರೆ ತುಂಬ ಚೆನ್ನಾಗಿ ಮಾಡಿದ್ವಿ. ಅಂದರೆ ಮಾಮೂಲಿ ಇವಳು ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಬಟ್ ಇದು ಒಂದು ಬೇರೆ ಲೆವೆಲ್ ಟೇಸ್ಟ್ ಆಗಿದೆ. ಸೊ ಪನ್ನೀರ್ ಫಸ್ಟ್ ಟೈಮ್ ನಮ್ಮ ಮನೇಲಿ ಟ್ರೈ ಮಾಡಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೈಸ್ ಇದಾಗಿದ್ದು ಇವತ್ತಿನ ವ್ಲಾಗ್. ಸೊ ತುಂಬ ದಿನ ಆದಮೇಲೆ ಅಂದರೆ ಪ್ಲ್ಯಾನ್ ಮಾಡ್ತಿದ್ದೆ ಕುಕ್ಕಿಂಗ್ ವ್ಲಾಗ್ ಮಾಡಬೇಕು ಮಾಡ್ಬೇಕಂತ. ಮೊನ್ನೆ ಒಂದು ಮಾಡೋಕೆ ಹೋದೆ, ಸೊ ಅದು ಮಾಡೋಕ್ಕಾಗಿಲ್ಲ. ಸೊ ಅರ್ಧಕ್ಕೆ ಸ್ಟಾಪ್ ಆಯಿತು. ಸೊ ಇದು ಫೈನಲಿ ತುಂಬ ದಿನ ಆದಮೇಲೆ ಕುಕ್ಕಿಂಗ್ ವ್ಲಾಗ್ ಫುಲ್ಲಾಗಿ ಬಂದಿದೆ. ಸೊ ನಾವು ನೋಡಿ ಟ್ರೈ ಮಾಡಿ, ನಾವು ಮಾಡಿರೋ ರೆಸಿಪಿ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನನಗೆ ಅನಷ್ಟು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಇಷ್ಟು ಟೇಸ್ಟಾಗಿ ಮಾಡಿದ್ದೆ.
ಹ್ಞೂ
ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಬೇರೆ ವ್ಲಾಗ್ ಇರುತ್ತೆ ಗೈಸ್. ಅದು ತುಂಬ ಕ್ರೇಜಿಯಾಗಿರುತ್ತೆ ನೆಕ್ಸ್ಟ್ ವ್ಲಾಗ್. ಅದು ಫಸ್ಟ್ ಅಟೆಂಪ್ಟ್ ಆಗಿರುತ್ತೆ. ಸೊ ನೋಡಿ, ನೆಕ್ಸ್ಟ್ ನೋಡ್ತಾ ಇರಿ ವ್ಲಾಗು. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ Subscribe ಮಾಡ್ಕೊಂಡು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಎಲ್ಲರಿಗೂ bye, take care and good night.
Bye. ನೀವು ಇದು ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೆಂಗಿದೆ ಏನಿದೆ. ನಾನೇನ ರಾಂಗ್ ಮಾಡಿದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಕರೆಕ್ಟ್ ಮಾಡ್ಕೊತೀನಿ. ಓಕೆ, ನಿಮ್ದು ಯಾವ್ದಾನ ರೆಸಿಪಿ ಟ್ರೈ ಮಾಡಬೇಕು, ನಿಮ್ಮ ನೀವೇನಾನ ಓನಾಗಿ ಕ್ರಿಯೇಟ್ ಮಾಡಿ ನಾನು ಟ್ರೈ ಮಾಡಬೇಕು ಅಂದರೆ ಅದನ್ನು ನನಗೆ ಹೇಳಿ ಟ್ರೈ ಮಾಡ.
Cooking vlog ಇಷ್ಟ ಆಯಿತು, ನಮ್ಮ ನಾವು ನಮ್ಮ ಅಡುಗೆ ಚೆನ್ನಾಗಿತ್ತು ಅಂದರೆ ನೆಕ್ಸ್ಟ್ ಯಾವ ಥರ ಅಡುಗೆ ಮಾಡಬೇಕು, ಯಾವುದಾದ್ರೂ ರೆಸಿಪಿ ಟ್ರೈ ಮಾಡ್ಬೇಕು ನಾವು ಅಂತ ಹೇಳಿ ಸೊ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಮೇಡಮ್ ಅದನ್ನು ಮಾಡ್ತಾಳೆ. ಸೊ ಮೇಡಮ್ ಜೊತೆ ನಾನು ಸಾಥ್ ಕೊಡ್ತೀನಿ. ಸೊ ಇದೇ ಥರ
ನಾನು ಮಾಡಲ್ಲ, ನೀನು ಮಾಡಬೇಕು.
ಸೊ ಅದೇ ನಾ ಇಬ್ಬರು ಇಬ್ಬರು ಸೇರಿ ಮಾಡಿ ಲಾಂಗ್ ಮಾಡಿಕೊಂಡು ಕ್ರೇಜಾಗಿ ಒಳ್ಳಷ್ಟು ಔಟ್ ಸೈಡ್ ಫುಡ್ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಅವರ್ ಸಿಗ್ತೀವಿ. ಎಲ್ಲರಿಗೂ bye, take care, good night.
Bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.